ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂತಹ ಮುಖ್ಯವಾದ ಮಾಹಿತಿ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯಲ್ಲಿ ಒಂದಾಗಿರುವ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದೊಡ್ಡ ಬದಲಾವಣೆ ಮಾಡಿದ ಸರ್ಕಾರ ಮಾರ್ಚ್ ತಿಂಗಳ ಹಣ ಸದ್ಯಕ್ಕೆ ಜಮಾ ಆಗೋದಿಲ್ಲ. ಯಾಕೇನಾಯ್ತು ನೋಡೋಣ. ಇನ್ನು ಚಿನ್ನ ಪ್ರಿಯರಿಗೆ ಮುಖ್ಯವಾದ ಮಾಹಿತಿ, ಇಂದಿನ ದರ ಏನಿದೆ, ಚಿನ್ನ ಬೆಲೆಯಲ್ಲಿ ಏರಿಕೆ ಆಗಿದೆಯೋ ಅಥವಾ ಕುಸಿತ ಕಂಡಿದೆಯೋ ಎಲ್ಲ ಸುದ್ದಿಯನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ಕರ್ನಾಟಕದ ಮುಖ್ಯವಾದ ಸುದ್ದಿಗಳು ನಿಮಗೆ ಸಿಗುತ್ತವೆ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಮಾಡಲಾಗಿದೆ. ಹೌದು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಹಂತ ಹಂತವಾಗಿ ನುಡಿದಂತೆ ಜಾರಿಗೆ ತಂದಿತ್ತು. ಆದರೆ ಉಚಿತ ಬಸ್ಸು, ಉಚಿತ ವಿದ್ಯುತ್ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಸರಿಯಾದ ಸಮಯಕ್ಕೆ ಸಿಗುತ್ತಿಲ್ಲ. ಹೌದು ಗೆಳೆಯರೆ, ಒಂದು ಕಡೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರತಿ ತಿಂಗಳು ಮನೆ ಯಜಮಾನರಿಗೆ ಇಲ್ಲಿವರೆಗೆ 2000 ರೂಪಾಯಿ ಜಮಾ ಮಾಡಿ ತುಂಬಾನೇ ಸಹಾಯ ಮಾಡಿದೆ. ಆದರೆ ಇತ್ತೀಚೆಗೆ ಹೊಸ ವರ್ಷ 2025 ಆರಂಭವಾದಾಗಲಿಂದಲೂ ಕೂಡ ಈ ಒಂದು ಹಣ ಜಮಾ ಮಾಡುವುದರಲ್ಲಿ ಸರ್ಕಾರ ಸಮಸ್ಯೆ ಮಾಡಿಕೊಳ್ಳುತ್ತಾ ಇದೆ. ಹೌದು, ಕೆಲವೊಮ್ಮೆ ಸರ್ವರ್ ಸಮಸ್ಯೆ ಎದುರಾದ್ರೆ, ಇನ್ನು ಕೆಲವೊಮ್ಮೆ ತಾಂತ್ರಿಕ ಸಮಸ್ಯೆ, ಇನ್ನು ಕೆಲವೊಮ್ಮೆ ಬ್ಯಾಂಕು ಅಥವಾ ಇಲಾಖೆಗಳ ಸಮಸ್ಯೆ ಎಂದು ಹೇಳಿ 2000 ರೂಪಾಯಿ ಜಮಾ ಮಾಡುವುದನ್ನ ವಿಳಂಬ ಮಾಡಿತ್ತು. ಆದರೆ ಸ್ನೇಹಿತರೆ, ಇದೀಗ ಮತ್ತೊಂದು ಮುಖ್ಯವಾದ ಮಾಹಿತಿ ಬಂದಿದೆ. ಅದೇನೆಂದ್ರೆ, ಸದ್ಯಕ್ಕೆ ಮಾರ್ಚ್ ತಿಂಗಳ ಹಣ ಫಲಾನುಭವಿಗಳ ಖಾತೆಗೆ ಜಮೆ ಆಗೋದಿಲ್ಲ. ಹೌದು, ಕಾಂಗ್ರೆಸ್ ಸರ್ಕಾರ ಏಪ್ರಿಲ್ ತಿಂಗಳ ಮೊದಲ ವಾರದಲ್ಲಿ, ಅಂದ್ರೆ ಇತ್ತೀಚೆಗೆ ಜನವರಿ ತಿಂಗಳ ಕಂತು ಜಮಾ ಮಾಡಿದೆ. ಈಗೇನಿದ್ರು ಸರ್ಕಾರ ಫೆಬ್ರವರಿ ತಿಂಗಳ ಕಂತು ಬಿಡುಗಡೆ ಮಾಡಲು ಸಿದ್ಧತೆ ಮಾಡಿಕೊಳ್ತಾ ಇದೆ. ಹಾಗಾಗಿ ಮಾರ್ಚ್ ತಿಂಗಳ ಹಣ ಈ ಒಂದು ತಿಂಗಳಲ್ಲಿ ಜಮಾ ಆಗೋದಿಲ್ಲ ಸ್ನೇಹಿತರೆ, ಮುಂದಿನ ತಿಂಗಳಲ್ಲಿ ಜಮಾ ಆಗಲಿದೆ. ಅಂದ ಹಾಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಎಷ್ಟೋ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಆದಾಯ ತೆರಿಗೆ ಮತ್ತು GST ಕಟ್ಟುತ್ತಿದ್ದಾರೆ ಎಂಬ ಕಾರಣಕ್ಕೆ ಅಂತವರನ್ನು ಕೂಡ ಯೋಜನೆಯಿಂದ ಹೊರಗಿಡಲಾಗಿತ್ತು. ಆ ಎಲ್ಲ ಫಲಾನುಭವಿಗಳು ನಾವು ಆದಾಯ ತೆರಿಗೆ ಕಟ್ಟುತ್ತಿಲ್ಲ ಎಂಬ ದಾಖಲಾತಿಗಳನ್ನು ಕೂಡ ಸಲ್ಲಿಸಿದ್ರು. ಈಗ ಆ ಒಂದು ದಾಖಲಾತಿಗಳನ್ನು ಸರ್ಕಾರ ಪರಿಶೀಲನೆಗೆ ಕೈಗೆತ್ತಿಕೊಂಡಿದೆ. ಹೌದು ಗೆಳೆಯರೆ, ಹಂತ ಹಂತವಾಗಿ ಈ ಒಂದು ದಾಖಲಾತಿಗಳನ್ನ ಪರಿಶೀಲಿಸಿ ಅರ್ಹತೆ ಅನುಸಾರವಾಗಿ ಮತ್ತೆ ಫಲಾನುಭವಿಗಳಿಗೆ ಹಣ ಜಮಾ ಮಾಡಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಅಂದಹಾಗೆ ಶೀಘ್ರವೇ ಫೆಬ್ರವರಿ ತಿಂಗಳ ಕಂತು ಕೂಡ ಜಮೆ ಆಗಲಿದೆ ಅಂತೆ. ಹೌದು, ಜನವರಿ ತಿಂಗಳ ಹಣ ಈಗಾಗಲೇ ಜಮೆ ಮಾಡಲಾಗಿತ್ತು. ಈಗೇನಿದ್ರು ಫೆಬ್ರವರಿ ತಿಂಗಳ ಹಣ ಮಾತ್ರ ಬಾಕಿ ಇದ್ದು, ಅದು ಕೂಡ ಏಪ್ರಿಲ್ 15ರ ಒಳಗೆ ಜಮೆ ಮಾಡುವ ಕುರಿತಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಮಾರ್ಚ್ ತಿಂಗಳ ಹಣ ಮಾತ್ರ ಸದ್ಯಕ್ಕೆ ಜಮಾ ಆಗೋದು ಸಾಧ್ಯವಿಲ್ಲ ಎಂದು ಕೂಡ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ನೀವು ಕೂಡ ಚಿನ್ನ ಖರೀದಿ ಮಾಡಬೇಕು ಎಂದು ಯೋಚಿಸುತ್ತಿದ್ದರೆ ಕಮೆಂಟ್ ನಲ್ಲಿ ಈಗಲೇ ಚಿನ್ನ ಎಂದು ಕಮೆಂಟ್ ಮಾಡಿ. ನಾವು ನಿಮಗೆ ಪ್ರತಿನಿತ್ಯ ಚಿನ್ನದ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಬರುತ್ತೇವೆ ಸ್ನೇಹಿತರೆ. ಈಗ ಸತತವಾಗಿ 3 ದಿನ ಕುಸಿತ ಕಂಡಂತ ಚಿನ್ನ ನಿನ್ನೆ ಒಂದೇ ದಿನದಲ್ಲಿ ಮತ್ತೆ 2000 ರೂಪಾಯಿ ಏರಿಕೆ ಕಂಡಿದೆ. ಹೌದು ಗೆಳೆಯರೆ, ಈ ಒಂದು ಹಿಂದೆ ಕಳೆದ 3 ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಸತತವಾಗಿ ನಾವು ಇಳಿಕೆಯನ್ನ ಕಂಡಿದ್ವಿ. ಆದ್ರೆ ಇಂದು ಬೆಳಗ್ಗೆ ಮತ್ತೆ 2,500 ರೂಪಾಯಿ ಆಸುಪಾಸು ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗಿದೆ. ಹೌದು, ಇಂದು ಜಾಗತಿಕ ಮಾರುಕಟ್ಟೆ ಆಗಿರುವ ಷೇರು ಮಾರುಕಟ್ಟೆ ಮತ್ತು ಕ್ರಿಪ್ಟೋ ಸೇರಿದಂತೆ ಎಲ್ಲ ಮಾರುಕಟ್ಟೆಗಳು ಸತತವಾಗಿ ಇಳಿಕೆ ಕಾಣುತ್ತಿದ್ದು, ಇದೇ ಒಂದು ಹಿನ್ನೆಲೆಯಲ್ಲಿ ಚಿನ್ನದ ಮತ್ತು ಬೆಳ್ಳಿ ಬೆಲೆಯು ಕೂಡ ಇಳಿಕೆ ಕಂಡಿದ್ದವು. ಆದರೆ ಇಂದು ಮತ್ತೆ ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗಿದೆ. ಹೌದು, ಒಂದು ಕಡೆಯಲ್ಲಿ ಆರ್ಥಿಕ ತಜ್ಞರು ಚಿನ್ನದ ಬೆಲೆ ದೊಡ್ಡ ಪ್ರಮಾಣದಲ್ಲಿ ಕುಸಿತವಾಗುತ್ತೆ, 55,000 ರೂಪಾಯಿ ಆಸುಪಾಸು ಬಂದು ನಿಲ್ಲುತ್ತೆ ಎಂದೆಲ್ಲ ಅಭಿಪ್ರಾಯ ಪಡುತ್ತಿದ್ದಾರೆ. ಆದರೆ ಮತ್ತೊಂದೆಡೆಯಲ್ಲಿ ಚಿನ್ನ ಮಾತ್ರ ಗಗನಕ್ಕೆ ಏರುತ್ತಲಿದೆ. ಹೌದು ಗೆಳೆಯರೆ, 3 ದಿನ ಕುಸಿತ ಕಂಡಂತ ಚಿನ್ನ ಈಗ ಮತ್ತೆ ಒಂದೇ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಹೌದು, 89,000 ರೂಪಾಯಿ ಆಸುಪಾಸು ಬಂದಿತ್ತು. ಇಂದು ಏಪ್ರಿಲ್ 10ರಂದು ಮತ್ತೆ ಚಿನ್ನದ ಬೆಲೆಯು 24 ಕ್ಯಾರೆಟ್ 10 ಗ್ರಾಮು 91,500 ರೂಪಾಯಿ ಆಸುಪಾಸು ಬಂದಿದೆ. ಈ ಮೂಲಕ ಚಿನ್ನ ಮತ್ತೆ ಗಗನಕ್ಕೆ ಏರ್ತಾ ಇದೆ ಸ್ನೇಹಿತರೆ. ಅಂದ ಹಾಗೆ ಕೆಲವರು ಚಿನ್ನದ ಬೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕುಸಿತವಾಗಿ ಚಿನ್ನ ಹೂಡಿಕೆದಾರರನ್ನ ಆಶ್ಚರ್ಯ ಮಾಡುತ್ತೆ, 55,000 ರೂಪಾಯಿ ಆಸುಪಾಸು ಬಂದು ನಿಲ್ಲುತ್ತೆ ಎಂದು ಹೇಳುತ್ತಿದ್ರೆ, ಇನ್ನು ಕೆಲವರು ಈ ಒಂದು ವರ್ಷದ ಅಂತ್ಯದಲ್ಲಿ ಚಿನ್ನದ ಬೆಲೆಯು 1 ಲಕ್ಷ ದಾಟುತ್ತೆ ಎಂದು ಕೂಡ ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಯಾವುದು ನಂಬಬೇಕು ಯಾವುದು ಬಿಡಬೇಕು ಎನ್ನುವುದು ಗೊತ್ತಾಗದಂತಾಗಿದೆ. ಒಂದು ವೇಳೆ ಚಿನ್ನ ಖರೀದಿ ಮಾಡಿದ್ರೆ ಎಲ್ಲಿ ಚಿನ್ನ ಬೀಳುತ್ತೆ ಎಂಬ ಆತಂಕ, ಒಂದು ವೇಳೆ ಚಿನ್ನ ಖರೀದಿ ಮಾಡಲಿಲ್ಲವೆಂದ್ರೆ ಇನ್ನು ಎಷ್ಟು ಹೆಚ್ಚಾಗುತ್ತೋ ಎಂಬ ಆತಂಕ. ಒಟ್ಟಿನಲ್ಲಿ ಚಿನ್ನ ಪ್ರಿಯರಿಗೆ ಇದೊಂದು ಶಾಕಿಂಗ್ ಸುದ್ದಿನಾಗಿದೆ, ಸಿಹಿ ಸುದ್ದಿನಾಗಿದೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಮುಂದಿನ ಎಲ್ಲ ಮಾಹಿತಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ.